ಹಾಯ್ ಫ್ರೆಂಡ್ಸ್, ನೀವು ವಾಟ್ಸಪ್ಪಲ್ಲಿ ಈ ಥರ emoji ಮತ್ತು ನಿಮ್ಮ ಹೆಸರನ್ನು ಮಿಕ್ಸ್ ಇರುವಂತಹ ಮೆಸೇಜನ್ನು ಕಳಿಸ್ಬೇಕಾ? ಈ ರೀತಿ ಮೆಸೇಜ್ ಕಳಿಸ್ಬೇಕಾದ್ರೆ ಇದು ಯಾವ ರೀತಿ ಕ್ರಿಯೇಟ್ ಮಾಡಬೇಕು? ನಿಮ್ಮ ಹೆಸರಲ್ಲಿ emoji ಮಿಕ್ಸ್ ಮಾಡಿ ಇನ್ನೂ ಹಲವಾರು ಥರ ಮಾಡ್ಬೋದು. ಇದಕ್ಕಾಗಿ ನೀವು ಒಂದು ಆ್ಯಪ್ನ ಡೌನ್ಲೋಡ್ ಮಾಡಬೇಕಾಗತ್ತೆ. ಆದರೆ ನೀವು ಅದಕ್ಕಾಗಿ ನೀವು ಪ್ಲೇಸ್ಟೋರಲ್ಲಿ ಹೋಗಬೇಕು. ಪ್ಲೇಸ್ಟೋರಲ್ಲಿ ಹೋಗಿಬಿಟ್ಟು emoji letter making ಅಂತ ಒಂದು ಟೈಪ್ ಮಾಡಬೇಕು. Emoji letter maker ಅಂತ ಟೈಪ್ ಮಾಡಿ ಬಂದರೆ ಈ ಥರ emoji letter making app ಬರುತ್ತೆ. ನೀವು ಅದನ್ನು ಇನ್ಸ್ಟಾಲ್ ಮಾಡ್ಕೋಬೇಕು. ನಾನು ಆಲ್ರೆಡಿ ಮಾಡಿದ್ದೀನಿ, ಅದಕ್ಕೆ ಓಪನ್ ಅಂತ ಬರುತ್ತೆ. ಓಪನ್ ಬಂದ ತಕ್ಷಣ ನೀವಿಲ್ಲಿ ನಿಮ್ಗೆ ಯಾವ ರೀತಿ ಬೇಕೋ ಆ ಥರ ನೀವು ಇದನ್ನು ಲೆಟ್ರನ್ನ ಕ್ರಿಯೇಟ್ ಮಾಡ್ಬೋದು. ಈಗ ನೋಡಿ, ಹಾಯ್ ಅಂತ ಬರೆದಿದ್ದೀನಿ. ನಿಮಗೆ ಯಾವ emoji ಬೇಕೋ ಅದನ್ನು ಯೂಸ್ ತೊಗೋಬೋದು. ಈ ಥರ ಮಾಡ್ಕೊಂಬಿಟ್ರೆ ನಿಮಗೆ ಕಾಣುತ್ತೆ. ನೋಡಿ, ಹಾಯ್ ಅಂತ ಬಂತು. ಇದನ್ನು ನಿಮ್ಮ ಇಲ್ಲಿ ಅಡ್ಡಡ್ಡಾಗಿ ಮಾಡ್ಕೋಬೋದು. ಹಾಯ್. ನೀವು ಇದನ್ನು ಸೆಟ್ಟಿಂಗ್ ಮಾಡ್ಕೋಬೋದು, ರೌಂಡಾಗಿ ತಿರ್ಸ್ಬೋದು, ಅದ್ರಾಗ ಕಲರು ಕೊಡ್ಬೋದು, ನೀವು ಶೇರ್ ಮಾಡ್ಬೋದು. ನೋಡಿ, ವಾಟ್ಸಪ್ ಅಂತಿದೆ. ಇಮೇಜ್ ಬೇಕಾ, ಟೆಕ್ಸ್ಟ್ ಬೇಕಾ, ಕಾಪಿ ಬೇಕಾ, ಈ ಥರ ನೀವು ವಾಟ್ಸಪ್ಪಲ್ಲಿ ಹೋಗಿ ಶೇರ್ ಮಾಡ್ಬೋದು. ಈಗ ನಮಗೆ ಇಮೇಜ್ ಅಂತ ಬೇಕಾಯಿತು, ಹೊಡೆದಿದ್ದೀನಿ. ನೋಡಿ, ಇಮೇಜ್ ಅಂತ ಬಂತು. ಇಮೇಜಲ್ಲಿ ಬಂದು ನಿಮ್ಗೆ ಯಾರು ಬೇಕೋ ಅವ್ರಿಗೆ ಸೆಲೆಕ್ಟ್ ಮಾಡಿ ಓಕೆ ಕೊಟ್ಬಿಟ್ರೆ ಅವ್ರಿಗೆ ಇದು ಸೆಂಡ್ ಆಗಿಬಿಡುತ್ತೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ ಚಾನಲ್ನ, ಕ್ಯೂಟ್ ಬೇಬೀಸ್. ಧನ್ಯವಾದಗಳು.